ಹಾಯ್ ಹಲೋ ಎಲ್ಲ ಪ್ರೀತಿಯ ವೀಕ್ಷಕರೇ, ಬನ್ನಿ ಇವತ್ತು ನಾವು ರುಚಿ ರುಚಿಯಾಗಿ ಮುಲ್ಲಂಗಿ ಚಟ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಅದು ಸಹ ಹಸಿ ಮುಲ್ಲಂಗಿ ಚಟ್ನಿ. ಈ ಹಿಂದೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿರೋ ಚಟ್ನಿನ ನೋಡಿದ್ದೀವಿ. ಆದರೆ ಇದು ಅಂತೂ ನಾವು ಯಾವುದೇ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡೋದೇ ಬೇಕಾಗಿಲ್ಲ. ಇನ್ಸ್ಟೆಂಟಾಗಿ ಅದು ಸಹ ಎರಡು ಮೂರು ನಿಮಿಷದಲ್ಲಿ ಈ ಚಟ್ನಿ ಮಾಡಿಕೊಂಡು ರುಚಿ ರುಚಿಯಾಗಿ ಸವಿಬೋದು. ಮೊದಲಿಗೆ ಸ್ಟವ್ ಅಂಟಿಸ್ಕೊಂಡು ನಾವು ಒಂದು ಪಾತ್ರೆನ ಇಕ್ಕೋಬೇಕು. ಪಾತ್ರೆಗೆ ಒಂದು ಐವತ್ತು ಗ್ರಾಮಷ್ಟು ಕಳೆ ಬೀಜ ತೊಗೋಬೇಕಾಗುತ್ತೆ. ಕಳೆ ಬೀಜ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ಇದನ್ನು ಎಣ್ಣೆ ಏನಿ ಸೇರಿಸಿ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಬೋದು. ನಂತರ ಹಸಿಮೆಣ್ಸಿನ್ಕಾಯಿ ಸಹ ಖಾರ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಕಡಲೆ ಬೀಜನ ಹುರಿದು ಸೈಡಿಗೆ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿಗೆ ಮಾತ್ರ ಒಂದೆರಡು ಡ್ರಾಪಷ್ಟು ಎಣ್ಣೆನ ಸೇರಿಸಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವೆರಡು ಸಹ ನಾವು ಸೈಡ್ ತೆಗೆದಿಕ್ಕೊಂಡು ಆರಿಸ್ಕೋಬೇಕಾಗುತ್ತೆ. ನಂತರ ಮಿಕ್ಸಿ ಜಾರ್ಗೆ ನಾವು ಮೊದಲಿಗೆ ತೆಂಗಿನಕಾಯಿನ ಸೇರಿಸ್ಕೋಬೇಕಾಗುತ್ತೆ. ಒಂದು ಕಪ್ಪಷ್ಟು ಕಡಲೆ ಬೀಜ ಯಾವ ಪ್ರಮಾಣದಲ್ಲಿ ತಗೊಂಡಿದ್ದೀನೋ ಅದೇ ಪ್ರಮಾಣದಲ್ಲಿ ನಾನು ಇಲ್ಲಿ ತೆಂಗಿನಕಾಯಿ ತಗೊಂಡಿದ್ದೀನಿ. ನಂತರ ಕಡಲೆ ಬೀಜನೂ ಸಹ ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ನಾಲ್ಕರಿಂದ ಐದು ಎಸಳು, ಈರುಳ್ಳಿ ಒಂದು ಅರ್ಧ ಗಾತ್ರದ ಈರುಳ್ಳಿ ಹಾಗೂ ಫ್ರೈ ಮಾಡ್ಕೊಂಡಿರುವಂತಹ ಹಸಿಮೆಣ್ಸಿನ್ಕಾಯಿ, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನಾವು ಸೇರಿಸ್ಕೋಬೇಕಾಗುತ್ತೆ. ನೋಡಿದ್ರಲ್ಲ, ಇದು ನಿಜವಾಗ್ಲೂ ಎಷ್ಟು ಬೇಗ ಮಾಡ್ಕೊಬೋದು ಅಂದರೆ ಮಾಮೂಲಿ ಚಟ್ನಿಗಿಂತ ರುಚಿಯಾಗಿರುತ್ತೆ ಮತ್ತು ಬೇಗ ಮಾಡ್ಕೊಂಬಿಡ್ಬೋದು. ಇದೆಲ್ಲ ಸಹ ಸ್ವಲ್ಪ ನೀರನ್ನ ಸೇರಿಸಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಈಗ ನೋಡ್ಬೋದು ನಮಗೆ ಇಲ್ಲಿ ಸ್ವಲ್ಪ ಚೆನ್ನಾಗಿ ನುಣ್ಣಗೆ ರುಬ್ಕೊಂಡಿದ್ದೀವಿ. ಈಗ ನಾವು ಕೊತ್ತಂಬರಿ ಸೊಪ್ಪು ಹಾಗೂ ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಸ್ವಲ್ಪ ಹುಳಿ ಅಂಶ ಬೇಕಾಗುತ್ತೆ ನಮಗೆ. ಇದಕ್ಕೆ ಈ ಹುಳಿ ಹುಣಸೆಹಣ್ಣು ಸೇರಿಸೋದ್ರಿಂದ ರುಚಿ ಅನ್ನೋದು ಇನ್ನಷ್ಟು ಡಬಲ್ ಆಗುತ್ತೆ ನಮಗೆ. ಈಗ ಇದನ್ನು ಸಹ ಚೆನ್ನಾಗಿ ರುಬ್ಕೊಂಡಿದ್ದೀವಿ. ಇದೆಲ್ಲ ಆದಮೇಲೆ ಕೊನೆಯಲ್ಲಿ ನಾವು ಸಣ್ಣದಾಗಿ ಈ ರೀತಿ ಕಟ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ನೀವು, ನಾನು ಇನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ಕಳೆ ಕಳೆ ಬೀಜಕ್ಕಿಂತ ಒಂದು ಸ್ವಲ್ಪ ಜಾಸ್ತಿನೇ ಮುಲ್ಲಂಗಿನ ತೊಗೊಂಡಿದ್ದೀನಿ. ಈ ರೀತಿ ಚಿನ್ನ ಚೆನ್ನಾಗಿ ಸಿಪ್ಪೆ ತೆಗೆದು ನೀಟಾಗಿ ಸೇರಿಸ್ಕೋಬೇಕು. ಸಣ್ಣದಾಗಿ ಕಟ್ ಮಾಡಿಕೊಂಡು, ಜಾಸ್ತಿ ನುಣ್ಣಗೆ ರುಬ್ಬಬಾರ್ದು, ತರಿ ತರಿಯಾಗಿರಬೇಕು. ಅದಕ್ಕೋಸ್ಕರ ನಾವು ಒಂದು ಸುತ್ತು ಅಥವಾ ಎರಡು ಸುತ್ತನ್ನ ರುಬ್ಕೊಂಡ್ರೆ ಸಾಕಾಗುತ್ತೆ. ನೀವು ಏನಾದರೂ ಅಕಸ್ಮಾತ್ ಒಲ್ಕಲ್ಲಲ್ಲಿ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹದ ಅನ್ನೋದು. ಮಿಕ್ಸಿಲಿ ಮಾಡಿಕೊಂಡ್ರೆ ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ಗ್ರೈಂಡ್ ಮಾಡ್ಕೊಳ್ಳಿ. ನೋಡ್ಬೋದು ಇನ್ನೂ ಸ್ವಲ್ಪ ನಮಗೆ ಹಾಗೇ ಇದೆ. ಬೇಕಾದರೆ ಇನ್ನು ಸ್ವಲ್ಪ ನುಣ್ಣಗೆ ಬೇಕು, ಜಾಸ್ತಿ ರಫ್ ಆಗಿದೆ ಅನ್ನೋರು ಇನ್ನೊಂದು ಸುತ್ತು ಆಡಿಸ್ಕೊಬೋದು. ಈಗ ನೋಡ್ತಾ ಇರ್ಬೋದು ನೀವು, ಚಟ್ನಿ ಅನ್ನೋದು ರೆಡಿಯಾಗಿದೆ ನಮಗೆ. ಇದನ್ನೆಲ್ಲ ಸಹ ಒಂದು ಬಟ್ಲಿಗೆ ಸರ್ವ್ ಮಾಡಿಕೊಂಡು ನೀವು ಒಗ್ಗರಣೆ ಕೊಡದೆ ಹಾಗೆ ತಿನ್ಬೋದು, ಇಲ್ಲ ಅಥವಾ ನಮ್ಗೆ ಒಗ್ಗರಣೆ ಬೇಕು ಅನ್ನೋರು ಒಗ್ಗರಣೆನೂ ಸಹ ಸೇರಿಸ್ಕೊಬೋದು. ಇಲ್ಲ ನಮಗೆ ಮಿಕ್ಸಿಗೆ ಹಾಕೋಕ್ಕೆ ಇಷ್ಟ ಇಲ್ಲ ಮುಲ್ಲಂಗಿ ಅನ್ನೋರು ಸ್ವಲ್ಪ ಏನಾದರೂ ಕಲ್ಲಿದ್ದರೆ ನೀವು ಸ್ವಲ್ಪ ಜಜ್ಜಿಬಿಟ್ಟು ಸಹ ಹಂಗೆ ಚಟ್ನಿಗೆ ಮಿಕ್ಸ್ ಮಾಡ್ಕೊಬೋದು. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಎಷ್ಟು ರುಚಿಯಾಗಿ ನಮಗೆ ಮುಲ್ಲಂಗಿ ಹಸಿ ಮುಲ್ಲಂಗಿ ಚಟ್ನಿ ಅನ್ನೋದು ರೆಡಿ ಆಯಿತು ಅಂತ. ನಿಮಗೂ ಈ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರಿಗೂ ಸಹ ಧನ್ಯವಾದಗಳು.